ಗುರುಗಳೇ,
ಹೇಳೋ,
ಯಾಕೆ ಒಂಥರ ಇದ್ದೀರಾ?
ಯಾ-
ಯಾಕೋ ಮೈ ಕೈ ಎಲ್ಲ ನೋವು, ಜ್ವರ ಬಂದಂಗ ಆಗ್ತಾ ಇದೆ ಕಣೋ.
ತುಂಬಾ ಸುಸ್ತಾಗಿದ್ಯಾ ಗುರುಗಳೇ?
ಅಯ್ಯೋ, ತುಂಬಾ ಸುಸ್ತಾಗಿದೆ ಕಣೋ. ಆ ಗೃಹ ಪ್ರವೇಶಕ್ಕೆ ಹೋಗಿ ಅರ್ಧಕ್ಕೆ ಎದ್ದು ಬಂದ್ಬಿಟ್ಟೆ.
ಹೌದಾ?
ಹೌದು.
ಹಾಗಾದ್ರೆ ನಾನು ಔಷಧಿ ಕೊಡ್ತೀನಿ, ನೀವು ಅದನ್ನ ತಗೊಂಡ್ರೆ ಹುಷಾರಾಗ್ತೀರ.
ಹಾ ಹಾ. ಏನೋ ಮಮ್ಮಿ, ನೀನ್ ಔಷಧಿ ಕೊಡ್ತೀಯೇನೋ? ನೀನ್ ಔಷಧಿ ಕೊಡೋ ವಿಷಯ ನನಗೆ ಗೊತ್ತೇ ಇರ್ಲಿಲ್ವಲ್ಲೋ. ಬೇಡ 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 ಬೇಡ, ನೀನ್ ಔಷಧಿನೂ ಬೇಡ, ನಿನ್ ಸವಾಸನೂ ಬೇಡ. ನನ್ನ ಆಶ್ರಮಕ್ಕೆ ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ.
ಸರಿ ಗುರುಗಳೇ,
ಏಯ್, ಎಲ್ರು ಹುಷಾರಾಗಿ ಬಂದ್ರು.
ಸರಿ ಸರಿ ಗುರುಗಳೇ.
ತಪ್ಪಿಸ್ಕೊಂಡ್ಬಿಟ್ಟಿರ, ನನ್ಗೆ ಹುಷಾರಿಲ್ಲ, ಉಳ್ಕಕ್ಕಾಗಲ್ಲ.
ಏಯ್ ನಾನೇ,
ಹೋಗಿ ಹೋಗಿ ಹಿಂಗೆ ನನ್ ಮಾತು ಕೇಳ್ತೀರಾ? ನಮ್ ತಾಯಿದು ಸತ್ತು. ಈಗ ನನ್ ಮಾತು ನೀವು ಕೇಳ್ತಾ ಇಲ್ಲ, ನೀವು ಸಾಯ್ತೀರಾ.
ಏಯ್ ನಾನೇ, ನೀನ್ ಯಾವಾಗ ಔಷಧಿ ಕೊಡಕ್ ಶುರು ಮಾಡ್ದೆ?
ಏ, ನಮ್ ತಾಯಿ ಹುಷಾರಿಲ್ದಾಗೆ ಶುರು ಮಾಡ್ಕೊಂಡಿದ್ದೆ ನಾನು.
ಅದಕ್ಕೆ ಸತ್ತೋಗಿದ್ರಪ್ಪ.
ಹಾ,
ಅಂದಾಗೆ ನಿಮ್ ಗುರುಗಳು ಎಲ್ಲಿ?
ನಮ್ ಗುರುಗಳಿಗೆ ಹುಷಾರಿಲ್ಲ, ಅವ್ರು ಆಶ್ರಮಕ್ಕೆ ಹೋದ್ರು. ಯಾಕೆ?
ಇನ್ನೇನಿಲ್ಲ, ಪೂಜೆ ಮುಗ್ದಿತ್ತು, ಪ್ರಸಾದನ ತಗೊಳ್ದೆ ಹಾಗೆ ಬಂದ್ಬಿಟ್ರಲ್ಲ, ಅದಕ್ಕೆ ನಾನೇ ತಗೊಂಡೆ. ತಗೊಳ್ಳಿ ಪ್ರಸಾದ.
ಕೊಡಿ ಕೊಡಿ ಕೊಡಿ.
ತಗೊಳ್ಳಿ.
ಓ, ಈ ಪೂಜೆಗಿಂತ ಪ್ರಸಾದ ಕಟ್ಟೋದೇ ತುಂಬಾ ಭಕ್ತಿ.
ಹೌದು ಸ್ವಾಮಿ, ನಂಗೂ ಪೂಜೆಗಿಂತ ಪ್ರಸಾದ ಕಂಡ್ರೆ ಭಾರಿ ಭಕ್ತಿ.
ಓ,
ಕಲ್ಲು
ಏ, ಹೋಗು. ಕಲ್ಲು ಅಂತೀಯಲ್ಲ?
ಕಲ್ಲಂದ್ರೆ ಕಲ್ಲಂದ್ರೆ ಇನ್ನೇನ್ ಹೇಳ್ತಾರೆ ಹೇಳಿ?
ರೀ ಸ್ವಾಮಿ, ಅವ್ರಿಗಂತೂ ಬುದ್ಧಿ ಇಲ್ಲ, ನಿಮ್ಗೂ ಬುದ್ಧಿ ಬೇಡವೇನ್ರಿ?
ಏನ್ರಿ, ನನ್ಗೆ ಬುದ್ಧಿ ಇಲ್ಲ ಅಂತ ತೀರ್ಮಾನ ಮಾಡ್ಬಿಟ್ರ?
ಏ, ಒಂದ್ ವಿಚಾರ ಆಯ್ತಾ ಕೇಳಿ ಇಲ್ಲಿ.
ಹೇಳಿ.
ಬೆಳಿಗ್ಗೆ ಈಶ್ವರನ ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಈಶ್ವರನ ಲಿಂಗಕ್ಕೆ ಪಂಚೆ ಉಡ್ಸಿದ್ರು. ಈ ಕಲ್ಲಿಂಗಕ್ಕೆ ಯಾಕೆ ಪಂಚೆ ಉಡ್ಸಿದ್ದೀರಾ ಅಂತ ಕೇಳಿದೆ.
ಹಾ,
ಅದಕ್ಕೆ ಅವ್ರು ಏನಂದ್ರು ಗೊತ್ತೇ?
ಏನಂದ್ರು?
ಕೊಟ್ರು ಕಪಾಳ.
ಆ ಯಾಕ್ರಿ ನಿಮ್ ಜ್ಞಾನ ಇಲ್ವೇನ್ರಿ?
ಅವರು ಇದೆ ಅಂದಿದ್ದು, ಕಲ್ಲಿಂಗಕ್ಕೆ ಕಲ್ಲು ಅಂತಿಲ್ಲ, ದೇವರು ಅನ್ಬೇಕು ಅಂತ ಹೇಳಿದ್ರು.
ಕಲ್ಲು ಕಣೋ, ಮತ್ತೆ ಕಲ್ಲು.
ಕಲ್ಲು ಅಂತೀಯ ಮತ್ತೇನೆ?
ಏ ಕಟ್ಟಾಯ್ತು ಬಿಡಯ್ಯ ನಾನೇ, ಅದಕ್ಕೆ ಪದೇ ಪದೇ ಹೊಡಿತಾನೆ ಇದೀಯ ಬಾಯಿ ಕಡೆಗೆ.
ಮತ್ತೆ
ನಿಮ್ಮನೇಲಿ ಇವತ್ತೇನ್ ವಿಶೇಷ?
ವಿಶೇಷ ಏನಿಲ್ಲ, ಹೊಸದಾಗಿ ಮನೆ ಕಟ್ಸಿದೀನಿ ನೋಡಿ, ಅದು ಗೃಹ ಪ್ರವೇಶ. ಮನೆ ನೋಡಿದಿರಲ್ಲ, ಹೇಗಿದೆ ಮನೆ?
ಮನೆ ನೋಡ್ದೆ, ಆದ್ರೆ ನೀವೊಂದು ತಪ್ಪು ಮಾಡಿದ್ರ.
ತಪ್ಪ?
ಹ್ಮ್
ಅದೇನಯ್ಯ ನಾ ಮಾಡಿದ ತಪ್ಪು?
ಮನೆ ತುಂಬಾ ಚೆನ್ನಾಗಿದೆ, ಆದ್ರೆ ನೀವು ಮಲ್ಗೋ ಕೋಣೆನ ಅಷ್ಟು ದೂರ ಇಡಬಾರ್ದಾಗಿತ್ತು.
ಅದ ತಪ್ಪು? ಅದ್ರಲ್ಲೇನಿದೆಯಾ ತಪ್ಪು?
ಅಲ್ಲ ರೀ, ಒಂದ್ ವೇಳೆ ನೀವೇನಾದ್ರೂ ಆ ಕೋಣೆ ಸತ್ತೋದ್ರೆ ನಿಮ್ ಹೆಣನ ಅಷ್ಟು ಬಾಗಿಲು ದಾಟಿ ಹೇಗ್ ತರದು ಅಂತ ಅಷ್ಟೇ.
ಏನ್ರಿ ನಿಮ್ ಜ್ಞಾನ ಇದೆಯಾ?
ಏ ಇರತ್ತೆ ಅಲ್ವಾ ಸ್ವಾಮಿ ಹೇಳಿದ್ದು, ಇಲ್ಲಾಂದ್ರೆ ನಿಮ್ಗೆ ಹೇಗ್ ಗೊತ್ತಾಗ್ತಾ ಇತ್ತು.
ಅಲ್ರಿ, ಈಗ ತಾನೇ ಹೊಸದಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ದೀನಿ, ಆಗ್ಲೇ ನಾ ಸಾಯ ಮಾತು ಹೇಳ್ತೀರಲ್ಲ, ಇದು ಸರಿನಾ ನೀವೇ ಹೇಳಿ?
ಸ್ವಾಮಿ, ಅವ್ರಿಗಂತೂ ಬುದ್ಧಿ ಇಲ್ಲ ಬಿಡಿ ಅಲ್ವೇ ಸ್ವಾಮಿ?
ಏಯ್
ಆ ಇನ್ನು ಹೇಳಿ ಸರಿಯಾಗಿ,
ಅಲ್ಲೋ, ಅವರು ಈಗ ತಾನೇ ಗೃಹ ಪ್ರವೇಶ ಮಾಡಿ ಮನೆ ಕಟ್ಸಿ ಕೊನೆಗರ ಕಟ್ಕೊಳ್ಳಿ, ಒಂದರ ಕಟ್ಕೊಳ್ಳಿ, ಅವ್ರು ಅಲ್ಲೇ ಸಾಯ್ಲಿ, ಅಲ್ಲೇ ಸುಡ್ಲಿ, ನಮ್ಗೆ ಯಾಕೋ ಬೇಕು
ಇನ್ನು ಹೇಳಿ ಸರಿಯಾಗಿ ಹೇಳಿ, ಇನ್ನು ಇನ್ನು ಹೇಳಿ ಅನ್ನಲ್ಲ.
ಅಲ್ಲೇ ಸ್ವಾಮಿ?
ಏ ಎಷ್ಟೊತ್ತಿ ಹೇಳ್ತಾರೆ?
ಆ ಅಂದಾಗೆ ನಿಮ್ಗೆ ತಲೆ ಸರಿ ಇಲ್ಲ ಅನ್ನಂಗ ಆಯ್ತು. ಹೌದು, ಇರಿ, ಅವ್ರೊಬ್ರಿದ್ದಾರೆ, ಅವ್ರನ್ನ ಕರಿ.
ಹೌದೌದು.
ರೀ ಸ್ವಾಮಿ ಬನ್ರಿ ಇಲ್ಲಿ.
ಏನಾರೆ ಕರೆದ್ರ?
ಇವ್ರು ನಿಮ್ ಸ್ನೇಹಿತರು ತಾನೆ?
ಹೌದೌದು.
ಇವ್ರು ಹೇಳೋದ್ ಸರಿನಾ? ಅಲ್ಲ ರೀ, ಈಗ ತಾನೇ ಹೊಸದಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದೀನಿ, ಆಗ್ಲೇ ಮನೆ ಸರಿ ಇಲ್ಲ ಅಂದ್ರು.
ಏನಂದ್ರು? ಹಾ ಹಾ ಹಾ
ಯಾಕೆ ಅಂತ ಕೇಳಿದೆ. ನೀವು ಮನೆ ಕಟ್ಟಿ ಸರಿ ಇಲ್ಲ, ನೀವು ಸತ್ರೆ ತರೋ ಹೇಗೆ ಅಂತಾರೆ ಇವ್ರು. ಇವ್ರು ಅಲ್ಲೇ ಸುಟ್ಲಿ ಅಂತಾರೆ ಇವ್ರು. ಇದು ಸರಿನಾ ನೀವೇ ಹೇಳಿ?
ಏ ನಾನ್ ಹೇಳಿದ್ದು ಓಡೋದ್ ಹೆಂಗೆ ಅಂತ, ಅವರು ಸುಡ್ಲಿ ಅಂತ ಹೇಳಿದ್ದು. ತಪ್ಪು ತಪ್ಪು ಹೇಳ್ಬೇಡ್ರಿ ನೀವು.
ಎಲ್ಲ ಒಂದು ಹಿಂದೇನು ಮುಂದೇನು ಎಲ್ಲ ಒಂದೇ, ಒಟ್ಟು ನಾವೇ ಸರಿ.
ಆಯ್ತಾಯ್ತಾಯ್ತಾಯ್ತು. ಸ್ವಾಮಿ, ನಮ್ಮ ಆಶ್ರಮದಲ್ಲಿ ಅಯೋಗ್ಯರು ಅಂದ್ರೆ ಇಬ್ರೆ. ಅಲ್ಲಯ್ಯ, ಅವ್ರ ಮನೆ ಅವ್ರು ಹೆಂಗಾರ ಕಟ್ಟಿಸ್ಕೊಳ್ಳಿ, ನಿಮಗೆ ಏನ್ರಯ್ಯ? ಅವ್ರು ಒಂದ್ ವೇಳೆ ಸತ್ರೆ ಅಷ್ಟು ದೂರದಿಂದ ಹೆಣ ತರೋದು ಬೇಡ, ಅಲ್ಲಿ ಸುಡೋದು ಬೇಡ, ಅಲ್ಲೇ ಊತಾಕ್ಬಿಡ್ತಾರೆ.
ಆ ಸರಿ ಸರಿ.
ನಮಗೇನ್ರಯ್ಯ? ಹೆಂಗೆ ಸ್ವಾಮಿ?
ಅಯ್ಯೋ, ನಿಮ್ಗೂ ಸರಿ ಇಲ್ಲ ಅಂತ ಕಾಣ್ತದೆ. ಅವ್ರೊಬ್ರಿದ್ದಾರೆ, ಅವ್ರನ್ನ ಕರೆದು ಕೇಳಿಸ್ತೀನಿ ಇರ್ರಿ. ರೀ ಬರ್ರಿ.
ಏನ್ರಿ?
ಇಷ್ಟ ತನಕ ನಾವು ಏನ್ ಮಾತಾಡಿದ್ವಿ ಅಂತ ಕೇಳಿಸ್ಕೊಂಡ್ರಲ್ಲ, ನಾವು ಹೇಳೋ ಮಾತು ಸರಿನಾ ನೀವೇ ಹೇಳಿ?
ಹ್ಞೂ ಸ್ವಾಮಿ, ನಾನು ಅಷ್ಟೊತ್ತವರೆಗೂ ಕೇಳಿಸ್ಕೊಂಡೆ. ಇವರೆಲ್ಲ ಮಾತಾಡಿದ್ದು ಸುತಾರಾಮ್ ಸರಿ ಇರ್ಲಿಲ್ಲ. ಅಲ್ಲ ಕಂಡು ಅವ್ರ ಮನೆ ಅವ್ರು ಹೆಂಗಾದ್ರೂ ಮಾಡ್ಕೊಳ್ಳಿ, ನಿಮ್ಗೇನು? ಆ ಹೆಣ ಆ ಕೊನೆ ರೂಮ್ನಲ್ಲಿರೋ ತರೋದು ಬೇಡ, ಸುಡೋದು ಬೇಡ, ಉಳೋದು ಬೇಡ. ಅಲ್ಲೇ ಅದು ಕೊಳ್ತು ಹುಳ ಬಿದ್ದು ನಾಲಿ ಗಬ್ಬಿಡ್ದು ಹೋಗ್ಬಿಡ್ಲಿ, ನಿಮ್ಗೆ ಯಾರು ಸ್ವಾಮಿ ಹೆಂಗ್ ಹೇಳ್ದೆ?
ಆ ಸರಿಯಾಗಿ ಸೇರಿದ್ದೀರ. ಆ ಬ್ರಹ್ಮ ನಿಮ್ಮನ್ನ ಸರಿಯಾಗಿ ಸೇರ್ಸಿದ್ದಾನೆ. ನಿಜವಾಗ್ಲೂ ಆ ನಿಮ್ ಗುರುಗಳ ಕರ್ಮ ಕರ್ಮ ಕರ್ಮ. ಹ್ಮ್ ನಿಮ್ ಬುದ್ಧಿಶಕ್ತಿಗೆ ಸರಿಯಾದ ಬಹುಮಾನನೇ ಕೊಡ್ತೀನಿ.
ಹೌದಾ ಗುರುಗಳೇ? ಏನ್ ಕೊಡ್ತೀರಾ ಕೊಡಿ.
ಏನ್ ಕೊಟ್ರು ಕೊಡಿ, ತಗೊಂಡೋಗ್ತೀವಿ.
ನೀವೇನ್ ಕೊಟ್ರು ಬೇಜಾರಿಲ್ಲ, ತಗೊಳ್ತೀವಿ.
ಏ, ಕೊಡೋದ್ ಬೇಡ ಕೊಡ್ರಿ, ತಗೊಂಡೋಗ್ತೀನಿ.
ಇರಿ ಇರಿ ಇರಿ, ಇನ್ನೇನಿಲ್ಲ. ಹೊಸದಾಗಿ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ದೀನಿ ನೋಡಿ.
ಆ.
ಶಾಸ್ತ್ರ ಪ್ರಕಾರ ಒಂದ್ ಹಸುನ ದಾನ ಕೊಡ್ಬೇಕು ಅಂತ ನಮ್ ಶಾಸ್ತ್ರ.
ಓ, ಸುನಾ.
ಅವ್ರಿವ್ರಿಗೆ ಕೊಡೋ ಬದಲು ನಿಮ್ಮ ಆಶ್ರಮಕ್ಕೆ ಕೊಡೋಣ.
ಹಾ.